ನನಗೆ ಸಾಂಗ್ ಹತ್ತೈತೋ ಏನ್ ಇಕ್ಕಿನೇ ಹಾಡಕತ್ತಾಳ ಅನ್ನೋದೇ ಡೌಟ್, ಅಷ್ಟು ಚಂದ ಹಾಡಕತ್ತಾಳ.
ಅಯ್ಯ ಅಯ್ಯ ಅಯ್ಯ.
ದೀಪ ಮಕ್ಕೊಂಡಾಳ, ಆಕಿ ಎಬ್ಸ್ತೀನಿ, ಹೆಂಗೆ ಮಾಡ್ತಾಳ ನೋಡ್ರಿ. ಇದ್ದಾಳಂದ್ರ ನಾಟಕ ಮಾಡಕತ್ತಾಳ. ಈಗ ನೋಡ್ರಿ ಅವ ಕೂದಲಾಡ್ದ ಹೆಂಗೆ ಎಬ್ಸಾಕತ್ತಾಳ. ಹಿಂಗೆ ಹೋಗ್ಬೇಡ ಇಲ್ಲಿ. ಕಡೆ.
ಹಿಂಗ್ ಬರ್ಲಿ ಕಿವಿಗೆ ಹಸ್ತೆ ಯಪ್ಪು ಅಲ್ಲಿ ಯಾರು ಬರ್ತಾರ
ಏಯ್ ಅಲ್ಲಿ ಟಾ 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 ಟಾ.
ಒಂಚೂರು ಗೇಟ್ ತೆಗಿತೀರ?
ಆಯ್ತು ಬರಲಿ.
ನಿನಗೆ ಡೆಡಿಕೇಟ್ ಇದೆ ಸಾಂಗ್, ಸೂಟ್ ಆಗುತ್ತೆ ನಿನಗೆ.
ಹ್ಞೂ. Hi girl, welcome back to Crazy Couples YouTube channel.
hi hello ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ತಾನೊಂದು ಬಗೆದರೆ ದೈವ ಇನ್ನೊಂದು ಬಗಿತ.
ಏನಾಯ್ತು
ಏನಾಗಿಲ್ಲ, ಅಕ್ಕಿ ಬೇರೆ ಹೇಳಕತ್ತಾಳ, ನಾ ಬೇರೆ. ಹಿಂಗ ನಾನು ಏನಾಯ್ತು ಅಂದೆ. ಹಾಯ್ ಗೈಸ್, ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ?
ಇವತ್ತು? ಲಾಗ ನೀವು ಬರೀ ಇದೇ ಕಮೆಂಟ್, ಒಬ್ಬರನ್ನ ಮಾತಾಡೋದು ಬರೀ ಇದೇ ಕಮೆಂಟ್ ಮಾಡಿ.
ಎಲ್ಲರೂ ಮಸ್ತ್ ಅದಿರಿ ಅಂತ ತಿಳ್ಕೊಂಡು. ಸಾರಿ ಸಾರಿ ಸಾರಿ, ಹಾಂ ದಯವಿಟ್ಟು ಕ್ಷಮೆ ಇರಲಿ ಗೈಸ್, ನನ್ನ ಬಾಯಿ ಹಂಗೈತಿ, ಏನು ಮಾಡ್ತೀರಿ? ಇನ್ಮೇಲೆ ಅದನ್ನು ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? Okay, sorry guys, I am extremely sorry guys.
Last ವಿಡಿಯೋಕ ಎಲ್ಲರೂ
ಹೊಡಿತೀಯಾ? ಹಾಂ,
ನಾಳದ್ ನೋಡಿ ಎಲ್ಲಾರ ಕಣ್ಣ ನೀರು ಬಂತಂತ ಕಮೆಂಟ್ ಮಾಡಿದ್ರು.
ಆಕೆ ಹತ್ತಿದ್ ನೋಡಿ ನನಗೆ ವಿಚಿತ್ರ ಆಗೈತಿ, ಯಾಕತ್ಲ ಏನು.
ಅದು ಏನೋ ಒಂದು ಸ್ಟೋರಿ ನೆನಪಿಸ್ಕೊಂಡು ಇದು ಆಗ್ಬೇಕು, ಫೀಲ್ ಆಗ್ತಂತ.
ಹಾಂ ಬರ್ರಿ, ಹಾಂ ಬರ್ರಿ ಈಗ.
ನಿಂತ್ರ ನಿಂದ್ರ ಒಂದ್ ಕಡೆ ನಿಂತು ಮಾತಾಡ ಸ್ವಲ್ಪ.
ಹಾಂ ಆಯ್ತಾ.
ವಿಚಿತ್ರ ಗನ್ಮಾಗದಿ ಸ್ವಲ್ಪ ಮಾತಾಡೋದು ಕರೆಕ್ಟ್ ಚಂದಾಗಿ ಮಾತಾಡ್ಬೇಕು, ಅವ್ರಿಗೆ ಕೇಳಂಗೆ ಸ್ಪಷ್ಟವಾಗಿ ಮಾತಾಡಬೇಕು, ಆಯ್ತಾ?
ಹುಡುಗ ನಾನು ಏನೋ ಹುಡುಗದೀನಿ. ಓಕೆ. ಹ್ಞೂ.
ಇವತ್ತು ಕಿಚನಿಂದ ಸ್ಟಾರ್ಟ್ ಮಾಡಕತ್ತೀವಿ, ಯಾಕಂದ್ರೆ ನಮ್ಮ ಆರಾಮ್ ಮಕ್ಕೊಂಡನ ಅಲ್ಲಿ ಅವನಿಗೆ ಡಿಸ್ಟರ್ಬ್ ಆಗುತ್ತಂತ ಇಲ್ಲಿ ಬಂದು ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಅದು ತಮ್ನಿಲ್ ನೋಡ್ದಂಗೆ ಇವತ್ತು ನನಗೆ ಪ್ರೇಮು ಮೇಕಪ್ ಮಾಡ್ತಾನಂತ, ನೋಡು ಹೆಂಗೆ ಮಾಡ್ತಾನಂತ ಮಾಡಕ್ ಹೋಗೋಣ.
ಚಿಕನ್ ಸುಕ್ಕ ದೀಪ ಪರ್ಫೆಕ್ಟ್ ಎಕ್ದಮ್ ಮಸ್ತ್ ಮಾಡ್ದಂಗೆ ಮಾಡ್ತಾಳ, ಮಸ್ತ್ ಮಾಡ್ತಾಳೆ. ನಮ್ಮ ಮೊದಲು ಮಾಡ್ತಿದ್ಲ ಆ ಟೇಸ್ಟ್ ಈ ಸದ್ಯ ನಮ್ಮ ಮಮ್ಮಿ ಮಾಡಕ್ಕೆ ಬರಲ್ಲ, ಮರ್ತು ಬಿಟ್ಟಾರ.
ಇವತ್ತು ಸಂಡೇ.
ಈಗ ದೀಪ ಅದನ್ನು ದೀಪ ಕಲ್ಸ್ಯಾರ, ಈಗ ದೀಪ ಮಾಡ್ತಾಳೆ. ಇವತ್ತು ಸಂಡೇ, ಅದಕ್ಕೆ ಇವತ್ತು ಚಿಕನ್ ತಂದಿನಿ, ಹೋಗಿ ಸಂತಿ ಮಾಡ್ಕೊಂಬಂದಿನಿ. ಮಸ್ತನಾಗ ಚಿಕನ್ ಚಪಾತಿ ಮಾಡಿ ನಿಮ್ಮ ದೀಪಾಗ ಇವತ್ತು ಹೆಂಗೆ ಮೇಕಪ್ ಮಾಡ್ತೀನಿ ಅಂದ್ರೆ ನಂದ ನೆದ್ರ ಆಗ್ಬೇಕು, ಹಂಗೆ ಮೇಕಪ್ ಮಾಡ್ತೀನಿ.
ಅಯ್ಯೋ ನೋಡ್ತೀನ ಇವತ್ತು ಸುಕ್ಕ ರೆಸಿಪಿ ತೋರಿಸ್ತೀನಿ ನಿಮ್ಗೆ.
ಬರ್ರಿ, ಕೆಲಸ ಸ್ಟಾರ್ಟ್ ಮಾಡಿ.
ಬರ್ರಿ, ಪ್ರೇಮು ಚಿಕನ್ ತೊಗೊಂಬಂದನ. ಚಿಕನ್ ಕರಿಬೇಕು ಕೊತ್ತಂಬರಿ ಹೇಳಿದ್ದೆ, ಸಂತೆ ಮಾಡ್ಕೊಂಬ. ಈಗೀಗ ಕಲಿಯಾಕತೈತಿ ಹುಡುಗ.
ಕಲಿಬೇಕಲ್ಲಮ್ಮ, ಕಲಿಬೇಕು.
ಮೊದಲ ನಾ ಇಲ್ಲಾರ ಸಂತಿನೇ ಮಾಡ್ಕೊಂಬರಕ ನನಗೆ ಗೊತ್ತಾಗೋದಿಲ್ಲ, ನನಗೆ ಗೊತ್ತಾಗೋದಿಲ್ಲ ಅಂತ ನನಗೆ ಕರ್ಕೊಂಡು ಹೋಗಿದ್ದೆ. ಎಷ್ಟೊತ್ತಾದ್ರೂ ಉಳ್ಳಾಗಡ್ಡಿ ಟಮಾಟಿ ಮತ್ತು ಕಾಯಿಪಲ್ಲೆ ಒಳಗೆ ಗೊತ್ತಾಗಲ್ಲ ನೀ ಪಾಪ ಕರೆ ಹೇಳ್ಬೇಕಂದ್ರೆ.
ಮತ್ತು ಇವು ಯಾರು ಇವೇ ನೀವು ಟಮಾಟೆ ಅಲ್ಲ ನೀವು, ಇವು ಕೆಂಪು ಹುಳ ಏನು?
ಅಲ್ಲ ಮೊದಲ ಈಗ ಕಲ್ತಿ ಬಿಡು. ಏಯ್ ನಾ ಪಿಂಕ್ ಕಲರ್ ಕೊತ್ತಂಬರಿ ಐತಿ,
ಏನು ಹೇ? ಓ ಹೌದಾ, ಒಂದು ರೀಲ್ ಮಾಡಿವಲ್ಲ.
ನೀ ಹಸಿರು ಕಲರ್.
ನನಗೆ ಪಿಂಕ್ ಕಲರ್ ಅಂದ್ರೆ ಇಷ್ಟ ಅಂತ ಗೊತ್ತಿಲ್ಲ, ಪಿಂಕ್ ಕಲರ್ ಕೊತ್ತಂಬರಿ ತರ್ಬೇಕಿಲ್ಲ ನೀನು?
ಹಾಂ ಹೌದು, ಅಜ್ವಾನ ನಮ್ಮ ಆರೋಗ್ಯ ಖಾಲಿಯಾಗಿತ್ತು.
ತಿಂದು ಬಾಯಾಗ ಊದ್ಬೇಕಂತ ಅದನ್ನ.
ಅವನಿಗೆ ಹೊಟ್ಟಿ ಪಟ್ಟಿ ನುಸ್ಸಲ್ಲ, ನಾನು ಊಟ ಮಾಡಿ ತಿಂದು ಓದ್ತೀನಿ ಅವನಿಗೆ.
ಗೈಸ್, ಲಾಸ್ಟ್ ಸ್ಟಾರ್ಟ್ ಮಾಡೀವಿ. ಒಂದು ಒಳ್ಳೆ ಸಾಂಗ್ನ ಕೇಳಮು, ಗಣೇಶನ್ ಸಾಂಗ್. ಬರ್ರಿ ಸಾಂಗ್ ಕೇಳಮು.
ಹಲೋ.
ನಾವು ಐದತ್ತಾಗ ಒಂದಿನಕ್ಕೆ ಮೂರ್ನಾಲ್ಕು ಸಲ ಅದೇ ಕೇಳ್ತಾನ ಹಾಡ.
ಯಾವುದು?
ಗಣೇಶನ್ ಸಾಂಗ್.
ಯಾವ ಗಣೇಶನ್ ಸಾಂಗ್?
ಇದು ಯಾವ್ದದು?
ಯಾವ್ದು ಹೇಳಿ ನಾ ಹೇಳಕತ್ತಿದ್ದೆ?
ಅದೇ ಹಸ್ತಲ್ಲ ಇದು.
ಅದು ಅಲ್ಲಿ ಇವ ದೇವ್ರ ಗಣೇಶ. ನಾನು Challenging star Ganesh sir song, challenging star Ganesh sir song ಕೇಳ್ತಾ ಇರ್ತೀನಿ.
ಹೌದಾ?
ನೋಡಿ ನೋಡಿ ನನ್ನೇ ನೋಡಿ ಅಂತ ಅದನ್ನ ಅನ್ಕೊಂಡ್ಬಿಟ್ಟಳಕಿ. ಅದು ಅಲ್ಲ, ಗಣೇಶನ್ ಸಾಂಗ್ ಗಣನಾಯಕ ಅಂತ ಹಾಡ್ತಿಲ್ಲ. ಒಂದು ಸ್ವಲ್ಪ ಹಾಡು, ಭಾಳ ದಿನ ಆಗೈತೆ ಹಾಡ್ಲಾರ್ದ. ನಿನ್ನ ಮಧುರ ಕಂಠದಿಂದ ಸಾಂಗು ಹಾಡೊಂದು. ನಿನ್ನೆ ಯಾವ್ದು ಹಾಡಕತ್ತಿದ್ದಲ್ಲ, ನಾನು ಕನ್ಫ್ಯೂಸ್ ಆಗ್ಬಿಟ್ಟಿನಿ. ಹಾಂ, ನಾನು ಬೆಡ್ರೂಮ್ ಒಳಗಿದ್ದೀನಿ, ಕಿಚನ್ ಒಳಗೆ ಅಡುಗೆ ಮಾಡ್ಕೋತ ಹಾಡನೂ ಹತ್ತೈತಿ, ಆಕಿನೂ ಹಾಡಾಕತ್ತಾಳ. ನನಗೆ ಸಾಂಗ್ ಹತ್ತೈತೋ ಏನು ಈಕಿನೇ ಹಾಡಾಕತ್ತಾಳ ಅನ್ನೋದೇ ಡೌಟ್, ಅಷ್ಟು ಚಂದ ಹಾಡಾಕತ್ತಿಲ್ಲ.
ಅಯ್ಯ ಅಯ್ಯ ಅಯ್ಯ.
ಹ್ಞೂ, ಆಯ್ತು, ಹಾಡೀಗ.
ಮೇಕಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನಮ್ಮ ಒಂದು ಸ್ವಲ್ಪ ಕೆಲಸ ಅದಾವ, ಅದನ್ನ ಒಂದು ಸ್ವಲ್ಪ ಮುಗಿಸ್ಕೊಂಡ್ಬಿಡಮು. ಪ್ರೇಮು ಈಗ ಅದೇ ಅಡುಗೆನೇ, ಅಡುಗೆ ಅವೇ ಬಾಂಡೆ ಕಸ ಅಡುಗೆ ಅದು ಮುಗಿಸ್ಕೊಂಡು ಮಾಡುಮಂತ.
ಅಡುಗೆ ಮಾಡ್ಬೇಕಲ್ಲ, ಏನು ಕೆಲಸ?
ಪ್ರೇಮು ಈಗ ಒಂದು ಸ್ವಲ್ಪ ಬಾಂಡೆ ಅದಾವು, ಬಾಂಡೆ ತಿಕ್ಕಾಕತ್ತಾನ. ನಾನು ಹಿಟ್ಟು ಕಲಸಿಟ್ಬಿಡ್ತೀನಿ, ಈ ಕಡೆ ಹಾಲು ಬಿಸಿ ಇಟ್ಟಿನಿ. ಮತ್ತು ಬಾಂಡೆ ತಿಕ್ಕಾಕನ ಬಾಂಡೆ ತಿಕ್ಕಿ ತೋರಿಸ್ತೀನಿ ಅನ್ಕತನ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ, ಆಮೇಲೆ ತೋರ್ಸುಮಂತ.
ಮೂರು ಟೊಮೆಟೊ, ಟೊಮೆಟೊ ಅಂದ, ಮೂರು ಟಮಾಟಿ. ಬೆಂಗಳೂರೊಳಗೆ ಟೊಮೆಟೊ, ನಮ್ಮ ಕಡೆ ಟಮಾಟಿ. ಮೂರು ಟಮಾಟಿ, ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ.
ತೊಳ್ಕೊಬೇಕೆಲ್ಲ.
ತೊಳ್ಕೊಬೇಕೆಲ್ಲ. ಎಲ್ಲರೂ ಹಂಗೆ ಹಾಕ್ತಾರ, ದೀಪ ಅಷ್ಟೇ ತೊಳಿತಾರೆ.
ಇಷ್ಟು ಕೊತ್ತಂಬರಿ, ಇಷ್ಟು ಕೊತ್ತಂಬರಿ
ತೊಳ್ಕೊಬೇಕಲ್ಲ, ತೊಳೆದೇ ಹಾಕ್ತಾರೆ ಎಲ್ಲರೂ. ಹಾಂ, ಇಷ್ಟು ಕೊತ್ತಂಬರಿ. ಇದನ್ನು ಗ್ರೈಂಡ್ ಮಾಡು, ಮಿಕ್ಸರ್ಗೆ ಹಾಕು, ಬುರ್ರ ಅನ್ಸು.
ಮಿಕ್ಸ್ ಮಾಡ್ತೀನಿ.
ಕರೆಂಟ್ ಹೋಗ್ಬಿಟ್ಟವು. ಕರೆಂಟ್ ಬರೋ ಮಟ್ಟ ಕೆಲಸ ಬಂದ್. ಕರೆಂಟ್ ಬಂದಿಂದನೇ ಮುಂದೆ. ಮತ್ತೊಮ್ಮೆ ಎಲ್ರಿಗೂ ಗುಡ್ ಮಾರ್ನಿಂಗ್. ಯಾಕಂದ್ರೆ ಫಸ್ಟ್ ಸಾರಿ ಕೇಳ್ತೀನಿ, ನಿನ್ನೆ ಆ ಲಾಗ್ ಸ್ಟಾರ್ಟ್ ಮಾಡಿ ಒಂದು ತಾಸೊಳಗೆ ನಾನೊಂದು ಸ್ವಲ್ಪ ಕೆಲಸ ಬಂತು ಅರ್ಜೆಂಟ್. ಒಬ್ಬರು ಬೇಕಾದವ್ರು, ಭಾಳ ಅಂದ್ರೆ ಭಾಳ ಬೇಕಾದವರು ಫೋನ್ ಬಂತು. ಒಂದು ಸ್ವಲ್ಪ ಕೋರ್ಮಂಗಲ್ ಹೋಗ್ಬೇಕಾಯ್ತು ಅರ್ಜೆಂಟಾಗಿ. ಅದಕ್ಕೆ ಹೋದೆ. ವಾಪಸ್ ಬರೋದು 8-9 ಆಗ್ಬಿಡ್ತು. ವಾಪಸ್ ಬಂದು ಎಲ್ಲ ಕೆಲಸ ಇರ್ತಾವಲ್ಲ, ಅದಕ್ಕೆ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸಾರಿ ಕೇಳ್ತೀನಿ. ಅದೇ ಲಾಗ್ನ ಇವತ್ತು ಕಂಟಿನ್ಯೂ ಮಾಡೋಮು, ಎಂಜಾಯ್ ಮಾಡೋಮು ಬರ್ರಿ. ಈಗ ಏನಂದ್ರೆ ನಾ ಒಬ್ಬನೇ ಇದ್ದೀನಿ, ದೀಪ ಎದ್ದಿಲ್ಲ. ಆಕಿಗೆ ರಾತ್ರಿ ನಿದ್ದೆ ಆಗಿರಲ್ಲ ಪಾಪು ಸಂಬಂಧ. ನನಗೂ ಒಂದು ಸ್ವಲ್ಪ ನಿದ್ದೆ ಆಗಿರಲ್ಲ, ಆದರೂ ನನಗೆ ನಿದ್ದೆ ಪದ್ದಿ ಬೇಕಾಗಿಲ್ಲ, ನಾ ಎದ್ದು ಬಿಡ್ತೀನಿ ಜಲ್ದಿ. ದೀಪ ಮಕ್ಕೊಂಡಾಳ, ಆಕಿ ಎಬ್ಬಿಸ್ತೀನಿ. ಹೆಂಗೆ ಮಾಡ್ತಾಳೆ ನೋಡ್ರಿ. ದೀಪ ಎದ್ದೇಳ, ಎದ್ದೇಳ. ಅವ್ನು ತೆಕ್ಕಿ ಹೊಡ್ಕೊಂಡು ಮಕ್ಕೊಳಕತ್ತಾಳ ಮತ್ತೆ. ಎದ್ದೇಳ, ಟೈಮ್ ಆಗೈತಿ, ನಾಷ್ಟ ಮಾಡ್ಕೊಡು. ಹೋದ್ ನಾನು. ಅವ್ರವ್ವ ಅವ ಇಬ್ಬರು ಹಂಗೆ ನೋಡ್ರಿ. ಆಗಳೇ ಬಂದು ಎಬ್ಸಿನಿ, ನಾನು ನಿದ್ದಾಗಿಲ್ಲ ಒಲ್ಲೆ ನಾ ಮಕ್ಕೋತೀನಿ. ಭಾರಿ ಮಾಡಿಲ್ಲ. ಅದಕ್ಕೆ ನಾ ತೋರಿಸ್ಬೇಕಿದನ್ನ ಅಂತ ಅನಿಸಿ ಈಗ ಎಬ್ಸಕ್ಕೆ ಬಂದ್ರೆ ಎದ್ದೇಳ ಅಂದ್ರೆ ಹ್ಞೂ ಎದ್ದೇಳ ನನಗತ್ತೆ. ಏ ಮೇಕಪ್ ಸ್ಟಾರ್ಟ್ ಮಾಡೋ, ಎದ್ದೇಳ ಜಲ್ದಿ. ದೀಪಾ, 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 ಮೇಕಪ್ ಸ್ಟಾರ್ಟ್ ಮಾಡೋ ಇಲ್ಲ? ಹಾಂ ಹಾಂ, ಓಯ್ ಸ್ವಿಚ್ ಆಫ್. ದಿನ ಟೈಮ್ ಆಗಿಲ್ಲ ಇವರಿಗೆ. ನಮ್ಮ ಮೈ ಮುರಿದ್ರೊಳಗೆ ಬಿಜಿ ಅದಾರ ಇವರು. ಎದ್ದೇಳಂದ್ರೆ ನಾಟಕ ಮಾಡಕತ್ತಾಳ. ಈಗ ನೋಡ್ರಿ ಅವ ಕೂದಲಾಡ್ದ ಹೆಂಗೆ ಎಬ್ಸಾಕತ್ತಾನ. ನಾ ಎದ್ದೇಳ ಅಂದ್ರೆ ಎದ್ದು ಬಿಡ್ಬೇಕಿಲ್ಲ, ಎದ್ದೇಳ ಮಟ ಬಿಡಲ್ಲ.
ಬಿಡಪ್ಪ.
ಈಗ ಅವ. ಕೈ ಬಿಡು ನೋಡಮ್ ಹೆಂಗ್ ಹಿಡ್ದಾನ. ಜಗ್ ಜಗ್ ಜಗ್ಗಪ್ಪ ಜಗ್.
ಬಿಡಪ್ಪ. ಬಿಡಲ್ಲ, ಬಿಡಮ್ಮ. ಬಿಡಮ್ಮ.
ಬಿಟ್ಟಿಲ್ಲ, ಇಲ್ಲ ಸಿಕ್ಕೊಂಡೈತ, ಒಂದೇ ಕೈ ಸಿಕ್ಕೊಂಡೈತಿ. ನೀ ಕೈ ಬಿಡು, ಅವ ಬಿಡಲ್ಲ.
ಬಿಡ್ತಾ.
ಬೆಟ್ಟ ಎದ್ದೇಳ ಸಾಕು. ಗೈಸ್, ಒಂದು ವಿಚಿತ್ರ ನೋಡ್ರಿ, ನಮ್ಮ ಆರು ದೇವ್ರಿಗೆ ನೋಡಿ ಎಷ್ಟು ಸ್ಮೈಲ್ ಮಾಡಕತ್ತಾನಂದ್ರೆ ಫುಲ್ ಜೋರಾಗಿ ಸ್ಮೈಲ್ ಮಾಡಕತ್ತಾನ. ಹಿಡ್ಕೊಂಡು ಕುಂತಾಳ ಅವನಿಗೆ ಮುಂದೆ.
ನೀ ಬಂದಲ್ಲ, ಅದಕ್ಕೆ ನೀ ಈ ಕಡೆ ಬಂದಿ.
ಈಗ ನಾ ಬಂದೆ ಅಂದ್ರೆ ನನ್ನ ಬಿಟ್ಟು ಯಾರಿಗೂ ನೋಡಲ್ಲ ಅವ. ನಿನ್ನ ಮೇಲೆ ಜೀವದ, ನನ್ನ ಮೇಲೆ ಜೀವದನವ? ಯಾರ ಮೇಲೆ ಜೀವದ?
ಇನ್ಮೇಲೆ.
ನನ್ನ ಮೇಲೆ ಜೀವದಾನ. ಬಾ ಬಾ ಬಾ, ಅಲ್ಲೇ ಕುಂದ್ರಾಕತ್ತಿದ್ವಿ ಹೋಗಿ. ಗೈಸ್, ಫೈನಲಿ ಮೇಕಪ್ನ ಮಾಡೋಮು. ಹೆಂಗೆ ಮಾಡ್ತೀನಿ ಅಂದ್ರೆ ಮಸ್ತ್ ಮಾಡ್ತೀನಿ, ಮೇಕಪ್ ಮಾಡ್ತೀನಿ.
ನೀನೇ ಡ್ರೆಸ್ ಸೆಲೆಕ್ಟ್ ಮಾಡ್ತೀಯ?
ನಾನೇ ಡ್ರೆಸ್ಸು ಫುಲ್ ಔಟ್ಫಿಟ್ ರೆಡಿ ಮಾಡ್ತೀನಿ ಇವತ್ತು ದೀಪಾಕ್. ಅದು ಹೆಂಗೆ ಕಾಣ್ತಾಳ ಗೊತ್ತಿಲ್ಲ. ಆ ಔಟ್ಫಿಟ್ ರೆಡಿ ಮಾಡಿ ಒಂದೆರಡು ಫೋಟೋ ತೆಗೀಮು. ಆಮೇಲೆ ನೆಕ್ಸ್ಟ್ ಲಾಗ್ ಒಳಗೆ ನೀ ರೆಡಿ ಮಾಡ್ತಾನೆ ಏನು ಇದೇ ಲಾಗ್ ಒಳಗೆ ರೆಡಿ ಮಾಡ್ತೆ?
ನಿನಗ
ಹಾಂ,
ನನಗೆ ನೋಡುವ ನೆಕ್ಸ್ಟ್ ಲಾಗ.
ನೆಕ್ಸ್ಟ್ ಲಾಗ್ ಒಳಗೆ ನೋಡುಮಂತ. ನೋಡದ್ಲು ಕರೆ ಅಂತೈತಿ.
ಈಗ ಏನು ಮಾಡ್ಬೇಕು ಹೇಳ ನಾನು.
ಏನಿಲ್ಲ, ಫಸ್ಟ್ ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ. ಡ್ರೆಸ್ ಹಾಕೊಂಬ, ಫ್ರೆಶ್ ಆಗಿ ಜಳಕ ಮಾಡ್ಕೊಂಡು ಡ್ರೆಸ್ ಹಾಕೊಂಬ, ಮೇಕಪ್ ಸ್ಟಾರ್ಟ್ ಮಾಡ್ತೀನಿ.
ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂತ.
ಹ್ಞೂ ತಡಿ, ಕೊಟ್ಟಿದ್ದು ಸುಮ್ಮ ಹಾಕೋಬೇಕಾ ಏನು?
ಹ್ಞೂ ರೀ ಸರ್, ಆಯ್ತು.
ನಾಟಕ ಮಾಡಂಗಿಲ್ಲ. ನಾನು ಚಲೋ ಕೊಡಲಿ ಅಂತವರ ಕೊಡಲಿ, ಅದು ನನಗೆ ಗೊತ್ತಿಲ್ಲ. ಬಟ್ ಮಸ್ತ್ ಕೊಡ್ತೀನಿ, ಹಾಕೊಂಬರ್ಬೇಕು.
ಹ್ಞೂ.
ಹಾಂ ಗೈಸ್, ನಮ್ಮ ಆರ ಒಂದು ಕೆಲಸ ನೋಡ್ರಿ. ಸುಮ್ಮ ಕುಂತಿದ್ದೆ, ಫಸ್ಟ್ಗೆ ಇಲ್ಲಿ ಹೊಡೆದ ನೋಡ್ರಿ. ಹಿಂಗೆ ಮಾಡ್ಯಾನ ಫಸ್ಟ್. ಇದೆಲ್ಲ ಇಷ್ಟೆಲ್ಲ ತೇಶಾನ. ಇದು ಒಂದೇ ಸಲ. ಈಗ ಜಸ್ಟ್ ಇದೆಲ್ಲ ಬಿಡು ಅಂತ ಒಳ್ಳೆ ಅಲ್ಲೇ ಕುಂತೀನಿ, ಒಳ್ಳೆ ಹಿಂಗೆ ಮಾಡ್ಯಾನ. ಹಿಂಗೆ ಮಾಡ್ಯಾನ. ಸುಮ್ಮ ಕುಂತೀನಿ. ಅಯ್ಯಪ್ಪೋ. ಗೈಸ್, ಇವಾಗ ಫೈನಲ್ ರೆಡಿ ಆಗ್ಯಾಳ. ಇಷ್ಟೊತ್ತು ಸರ್ಕಸ್ ಮಾಡಿ ಪಾಪುಗ ಮನಗೀಶ್ ಬಂದೀನಿ. ದೀಪ ರೆಡಿ ಆಗ್ಯಾಳ. ಔಟ್ಫಿಟ್ ನೋಡಿ ದೀಪ.
ನಾ ಅಂತೂ ಭಾಳ ಎಕ್ಸಾಕ್ಟಾಗಿ ಹೆಂಗೆ ಹೆಂಗೆ ಮೇಕಪ್ ಮಾಡ್ತಾನಂತ.
ಎಕ್ಸೈಟ್ ಆಗ್ಯಾ? ಎಕ್ಸೈಟ್
ಸೌಂಡ್ ಕೇಳ್ಸಾಕತ್ತಿಲ್ಲ ಗೊತ್ತಿಲ್ಲ, ನಮ್ಮ ಆರವ್ ಮಲ್ಕೊಂಡಾನ.
ಸೌಂಡ್ ಕೇಳತ್ತೆ, ಜೋರಾಗಿ ಮಾತಾಡೋದು ಬೇಡ.
ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಮಾತಾಡತ್ತೀವಿ, ಅಡ್ಜಸ್ಟ್ ಮಾಡ್ತಾರೆ.
ಗೈಸ್, ಇವತ್ತು ದೀಪಾಗ ಮಸ್ತ್ ರೆಡಿ ಮಾಡ್ತೀನಿ ನೋಡ್ರಿ. ನಂದನೇ ಆಗ್ಬೇಕು ಹಂಗೆ ರೆಡಿ.
ನನಗಂತೂ ಮಾಡ್ಕೊಳಕ್ಕಂತೂ ಬರೋದಿಲ್ಲ.
ಎಷ್ಟು
ಅವ ಹೇಳ್ದಂಗೆ ಅಷ್ಟು ಮಾಡಿ.
ಏ ನೆಟ್ವರ್ಕ್ ಐತಂದಿಲ್ಲ, ಕೊಟ್ಟೋದ್ನ?
ಅಣ್ಣ ತಂದು ಕೊಡ್ತಾನೆ, ಯೂಸ್ ಮಾಡತ್ತೀನಿ.
ಹ್ಞೂ ಬರ್ರಿ. ಫಸ್ಟ ಪ್ರೈಮರ್.
ಇದ್ರಲ್ಲಸ್ತಿ.
ನಾನು ಇಷ್ಟ ಬಂದಂಗೆ ಹಾಕ್ತೀನಿ ಸುಮ್ಮನೆ. ನಾವು ಈಗ ಪ್ರೈಮರನ್ನು ಯೂಸು ಮಾಡ್ತಾಯಿದ್ದೀವಿ. ಚಲ್ತೈ
ರೀ
ಕುತ್ತಿಗೆ ಮೇಲೆ ಚಲ್ತು ಎಲ್ಲ ಕಡೆ. ಕುತ್ತಿಗೆಗೂ ಮೇಕಪ್ ಮಾಡಬೇಕು, ಹೌದಿಲ್ಲ? ಇಲ್ಲ
ಬಾಗ್ಲ ಮುಸ್ತೀನಿ ನೋಡಿ, ಯಾರು ಬಂದಾರ ಅಂಜಿ ಓಡೋಗ್ಯಾರಂತೀನಿ.
ಇಲ್ಲ ಇಲ್ಲ.
ಕಲ್ಯಾಣದ ಆಗಿವ ನೀವು ಕಲ್ಯಾಣವ.
ಒಂದ ಹೆಂಗಾರ ಮಾಡ್ಬೇಕಪ್ಪ.
ಏ ಚಂದ ಮಾಡ್ತೀನಿ ಸುಮಾರ.
ಇನ್ನೊಂದ್ಸಲ
ಹ್ಞೂ
ಏ ಪ್ರೇಮು, ನಾನು ಮೇಕಪ್ ಎಲ್ಲರೂ ಹೊರಗೆ ಹೋಗುವಾಗ ಮೇಕಪ್ ಮಾಡಿ ನಿನ್ನ ಕೈಲೇನೆ ಮಾಡಿಸ್ಕೋಬೇಕು ನೋಡು.
ಹ್ಞೂ ನೀ ಹಿಂಗೆ ಹೋಗಬೇಡ ಇಲ್ಲಿ ಆ ಕಡೆ.
ಹಿಂಗೆ ಬರ್ಲೇನು
ಹ್ಞೂ ಹಿಂಗೆ ಬಾ, ಇಷ್ಟೇ ಇರು.
ಮಗ?
ಏ ನಿಂದ್ರೆ ಪಟ ಪಟ ಆಗವಲ್ತು.
ಹಿಂಗಾರ ಒಳ್ಳೆ
ಬೇಡ ನಿಂದ್ರೆ ನೀನು ಹಿಂಗೆ ಮಾರಿ ಕೊಡು ನನಗೆ. ಎಸ್ ನೋಡ್ರಿ, ಯಾರ ಮೇಕಪ್ ಕೋರ್ಸ್ ಕಲಿಯೋರಿದ್ರೆ ಫಸ್ಟ್ ಮೇಕಪ್ ನೋಡ್ರಿ ಹೆಂಗೆ ಮಾಡ್ತೀನಿ. ಓಕೆ ಅನ್ಸಿದ್ರೆ ನಿಮಗೆ ನಮ್ಮ ಕಡೆ ನೀವು ಕೋರ್ಸ್ ಅವೈಲೇಬಲ್ ಅದಾವು, ಬರ್ಬೋದು.
ಪ್ರೇಮ್, I shadow ಇತ್ತಲ್ಲಿ.
ಹ್ಞೂ ಹಚ್ತೀನಿ ತಡಿ ನಾ. ಅದನ್ನು ನಾ ಡಿಸೈಡ್ ಮಾಡ್ಬೇಕು, ನೀ ಅಲ್ಲ.
ನಾ ಫೈನಲ್ ಲುಕ್ ಆಮೇಲೆ ನೋಡ್ಕೋತೀನಿ,
ಹ್ಞೂ ನೀನು ನೋಡ್ಕೊಳಂಗಿಲ್ಲ ಈಗ.
ಲಾಸ್ಟಿಗೆ ನೋಡ್ಕೋತೀನಿ.
ಹ್ಞೂ
ನನಗೆ ಏನು ಇದು ಮಾಡಿ ಏನು ಮಕ್ಕ ಮಾಡಿ ಏನು ಮಾಡಿ
ಇಲ್ಲ ಎತ್ತೇವ, ಈಗ ಎತ್ತೇವ, ಕೈ ಎತ್ತೇವ. ನಾನು ಸ್ವಲ್ಪ ಹಚ್ತೀನಿ, ಅಲ್ಲೆಲ್ಲಿ ಕಂಬಿದೆ.
ಎಲ್ಲರ ಮೇಕಪ್ ಕಲ್ತು ಬಿಡೋಕಿಲ್ಲ ಪ್ರೇಮ್ ನೀನು.
ನೀ ಕಲಿಯೋದು ಗಂಡ್ಮಕ್ಳು ಮಾಡ್ತಾರೆ ಮೇಕಪ್.
ನಾನು ಹ್ಞೂ ಮತ್ತೆ
ಹೆಣ್ಮಕ್ಳಕ್ಕಿಂತ ಗಂಡ್ಮಕ್ಳೇ ಚಂದ ಮಾಡ್ತಾರೆ ಫೇಸ್ ಮೇಕಪ್.
ಕುತ್ತಿಗೆ ಚಿಕ್ತೇನು?
ಹ್ಞೂ ಹಾಂ ನೆಕ್ಕಿಗೆ ಎಲ್ಲ ಮಾಡ್ಬೇಕು. ಇಲ್ಲಿದು ಹತ್ತೈತಿ ಇಲ್ಲೇ ಕಲಿ. ಹ್ಞೂ ಮತ್ತೆ
ಅವ ಹಂಗೆ ಮಾಡ್ಬೇಡ.
ಮತ್ತೆ ಹಿಂಗೆ ನಿಂದ್ರೆ, ಹಿಂಗೆ ಗಟ್ಟಿ ನಿಂದಿರ್ಬೇಕು.
ಹ್ಞೂ
ಹ್ಞೂ ಸರಿ ಬಾರ್ದು, ಹಿಂಗೆ ಒರೆಸ್ಬೇಕು ನಾನು.
ಅಟ್ಟು ಹತ್ತಿಗೆ ತಿಕ್ಕಬಾರ್ದು.
ಆಯ್ತು ಆಯ್ತು ಆಯ್ತು. ಹಿಂಗೆ ಯಾಕೆ ಮಾಡಿದಿ ಮಾರಿ? ನಿಂದ್ರೆ ಯವ್ವ ನಿಂದ್ರ ದೀಪ.
ಹ್ಞೂ
ಹ್ಞೂ ನೋಡ್ರಿ ಏನ್ರ ಕಂಬಿದೈತಲ್ಲ, ಇನ್ನೂ ಭಾಳ ಕಂಬಿದೈತೆ ಅನ್ಸುತ್ತೆ. ಈಗ ಹಚ್ತೀನಿ ಫೌಂಡೇಶನ್, ಹಚ್ತೀನಿ ಫೌಂಡೇಶನ್.
ಊಟ ಊಟ ಅದ್ರ ಮಿಕ್ಸ್ ಮಾಡಿ ಹಚ್ಚು, ಯಾವ್ದ್ರ ಮಿಕ್ಸ್ ಮಾಡಿ ಹಚ್ಚು.
ಸುಮ್ಮನೆ ಹಾಂ ಇಲ್ಲ ಇಲ್ಲ, ತಡದರ ತಡಿ, ಹಚ್ತೀನಿ, ತಡದರ ತಡಿ
ಯವ್ವೋ
ತಡಿ.
ಆಯ್ತಾ, ನಾನು ದೇವ್ ಮಾಡಿಡ್ತಾನಿವ.
ಸುಮ್ಮನೆ ಅದೀನಿ. ಚಂದ ಆಗಲಿಲ್ಲ ಅವಾಗ ಮಾತಾಡಿ. ಕುತ್ತಿಗೆ ಪತ್ತಿಗೆ ಎಲ್ಲ ಒಂದೇ ಕಲರ್ ಕಾಣಬೇಕಿಲ್ಲ. ಸ್ವಲ್ಪ ಜನ ಮೇಕಪ್ ಮಾಡ್ಕೋತಾರ, ಕುತ್ತಿಗೆ ಒಂದು ಕಲರ್, ಕೈ ಒಂದು ಕಲರು, ಮಾರಿ ಒಂದು ಕಲರ್ ಆಗಿರುತ್ತೆ.
ಅದ್ರಲ್ಲಿ ಹಚ್ಚ ಈ ಸ್ಪಾಂಜ್ಲಿ.
ನಾನು ಇಷ್ಟ ಅಯ್ಯವ್ವ, ನನಗೆ ಹೇಳ್ಬಾರ್ದಂಗೆ ಹೇಳಿ ಹೇಳ್ಕೊಡ್ಬಾರ್ದು ನನಗೆ.
ಹಂಗೆ ತಿಕ್ಕಬಾರ್ದು, ಹಿಂಗೆ ಹಿಂಗೆ ಟಪ್ ಟಪ್ ಮಾಡ್ಬೇಕದು.
ಹಾಂ
ನೋಡಲ್ಲಿ ಒರೆಸ್ದಂಗೆ ಆಗುತ್ತೆ.
ಹೌದಾ?
ಇದ್ರಲ್ಲೇ ಅಲ್ಲ, ಇಲ್ಲಿ ಕಾಣುತ್ತೆ ನೋಡಿ ಇದ್ರಲ್ಲೇ.
ನನಗೆ ಹಂಗೆ ಹೇಳ್ಕೊಟ್ರೆ ಆಮೇಲೆ ನಾ ಮಾಡಿದ ನನಗೇನು. ಗೈಸ್ ನೋಡ್ರಿ ಹೆಂಗೆ ಕಾಣುತ್ತೆ. ಟಚಪ್ ಕೊಡಾಕತ್ತೀನಿ, ಟಚಪ್ ಟಚಪ್.
ಮತ್ತೆ ನಾ ಏನು ಹೇಳ್ದೆ ನಿನಗೆ?
ಒಂದರ ಯಾವಾಗ ಮಾಡು. ನ್ಯಾಚುರಲಿ ಚಂದ ಕಾಣ್ತೀನಿ.
ಏನು ಕೆಲಸ?
ಒಂದೇ ಯಾರು ಕೆಲಸ ಯಾವ್ದೇ ಯೂಸ್ ಮಾಡ್ತಾರಂತಾನೆ ಗೊತ್ತಿಲ್ಲ, ಸುಮ್ಮನೆ ಬ್ಲಾಕ್ ಮಾಡ್ತಾನೆ.
ಅದು ನಾಳೆ I know everything. You don't know. Keep quiet.
ಹುಡುಗಿ ಹಚ್ಚತ್ತೇನು?
ಹ್ಞೂ.
ಮತ್ತೆ ಹಚ್ಚಾಕ್ತಿಲ್ಲ.
ಸರಿ ಮಾಡಿ.
ಕಿವಿಗೆ ಹಚ್ತೆ. ಯಪ್ಪು, ಅಲ್ಲಿ ಯಾರು ನೋಡಕ್ ಬರ್ತಾರ ನೋಡಿ ಹೋಗ.
ಏಯ್, ಅಲ್ಲಿ
ಇಲ್ಲೇ ಕಚ್ಚಕತ್ತಿ ಮೂಗ್ನಾಗ ಹಚ್ಬಿಡು ಹೋಗತ್ತೆ.
ಮತ್ತೆ ಇಲ್ಲಿ ಹತ್ತು ಮಕ್ಕ ಬೇಡ ಅದು.
ಅಲ್ಲಿ ಏನು ಹಚ್ಚಕ್ ಹೋಗ್ಬೇಡ.
ಹಚ್ಚಲ್ಲ ಮತ್ತೆ ಅಲ್ಲಿ ಹತ್ತೈತೆ ಫೌಂಡೇಶನ್.
ಹಿಂಗೆ ಕಾಣತೈತೆ ನೋಡ್ರಿ. ಆಮೇಲೆ ದೇವ್ ಮಾಡಿಟ್ಟ.
ಗಟ್ಟಿ ಹಿಡಿದೀಪ, ಹಿಂಗೆ ಹೋಗ್ಬಾರ್ದು ಹಿಂದ. ಹ್ಞೂ ಹ್ಞೂ ಹಂಗಿರು. ಗೈಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೀಪ ರೆಡಿ ಆಗ್ತಾಳ, ತೋರಿಸ್ ನಾನು ನಿಮಗೆ. ಹ್ಞೂ.
ಗಾನ ಚತುರಾಯ ಗಾನ ಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುವೇ
ಗುರುಕುಲ ಧ್ಯಾಯಿ. ಹ್ಞೂ.
ಅಯ್ಯೋ ಯೋ, ಲಿಪ್ಸ್ಟಿಕ್ ಹಚ್ಚಕತ್ತ ಆತನ ಮುಗಿತನ ಮೇಕಪ್.
ಏನಾಯ್ತಳ?
ಏನಿದು?
ಲಿಪ್ಸ್ಟಿಕ್ ಗೈಸ್, ಇನ್ನೊಂದು ಸ್ವಲ್ಪ ಐತಿ ನನಗೆ ಹೇಳಿ ಆಡತ್ತೀನಿ ನಾನು. ಅಯ್ಯೋ ಅಯ್ಯೋ, ಅರ್ಧಂಬರ್ಧ. ಅಯ್ಯೋ, ಹಿಂಗೆ ಅಕ್ಕವ ನೋಡ್ರಿ ಕೆಲಸ. ಇದನ್ನೇ ನಾನಾ ತಗೋಕಾನ ಈಗ, ಇದನ್ನೇ ನಾನಾ ತಗೋಕಾನ ಈಗ.
ಅಪ್ಪಾಜಿ, ನಿಮ್ಮ ಪಪ್ಪ ನನಗೆ ಮೇಕಪ್ ಮಾಡ್ತಾವಳೆ.
ನೀವು ನೋಡ್ಬೇಡ ಪಾಪ, ಅನ್ಸ್ತಿ ಮತ್ತ.
ನಮ್ಮ ಮಾವ ಎಲ್ಲದಾಳ ಕರ್ಕೊಂಬರ್ರಿ ಅಂತ ನಾವು.
ಹ್ಞೂ, ಮತ್ತೆ ಹಿಂಗೆ ಅದು ಮೇಕಪ್ ಮಾಡುವಾಗ ಚಂದ ಕಾಣಲ್ಲ, ಮೇಕಪ್ ಮಾಡಿದ್ಮೇಲೆ ಚಂದ ಕಾಣ್ತಾರೆ. ಸೈ ಸುಮ್ ಕೈಲೇನೆ ಎಷ್ಟು ಚಂದ ಆತತ್ತ. ಸ್ಪಾಂಜ್ ಗಿಂಜ್ ಸುಳ್ಳು ಎದಕ್ಕೆ ಮಾಡ್ಯಾರ ನಮ್ಮನ್ನ. ಕೈಲೇನೆ ಎಷ್ಟು ನೀಟಾಗಿ ಹೆಂಗೆ ಬೇಕು ನಮಗೆ, ಅಷ್ಟು ಚಂದ ಬೇಕು. ಹಿಂಗೆ ಹಿಂದೆ ಹೋಗೋಣ ತಲೆ ಕೆಟ್ಟ ಹೋಗುತ್ತೆ ನಮಗೆ.
ಹ್ಮ್ ಹ್ಮ್
ಚೋ ಬೈತಾರ್ಲಿಪ್ಪ ಮಂದಿ, ಬೈತಾರ್ಲಿಪ್ಪ ನಮಗೆ. ಆ ಖುಷಿಗೆ ಹೆಂಗ್ ಬಿಟ್ಟು ಮೇಕಪ್ ಮಾಡ್ಕೊಳಕತ್ತೀರಿ ಏನಂತ ಬೈತಾರ್ಲಿಪ್ಪ.
ಓನಪ್ಪ, ಓನ್ ಬಂಗಾರಿ, ಓನ್ ಬಂಗಾರಿ, ಓನ್ ಬಂಗಾರಿ, ಓನ್ ಬಂಗಾರಿ.
ಹ್ಞೂ, ನೆಕ್ಸ್ಟ್ ಕಣ್ಣಿಗೆ ಹಿಂಗೆ ಮಾಡು, ಕಣ್ಣಿಗೆ.
ಇದು ಹಚ್ತಾರ ಲಿಪ್ಸ್ಟಿಕ್ ಹಚ್ಚಬಾರ್ದು ಪ್ರೇಮು ಕಣ್ಣಿಗೆ.
ಸುಮ್ಮನೆ ಇರು. ಹ್ಞೂ, ಕಣ್ಣು ಸರಿ, ಇದು ಬೇಡ.
ಅಲ್ಲಪ್ಪ, ನಾ ಹಚ್ಕೊಳಲ್ಲ. ಇದು ಕ್ಲೋಸ್ ಮಾಡ್ಬೇಕು, ಗಟ್ಟಿ ಆಕತ್ತಿಲ್ಲ ಅದು. ಹೇಳ್ಕೊತ ಹೋಕತ್ ನೋಡು, ಹೇಳ್ಕೊತ ಹೋಕತ್ ನೋಡು.
ಇದೆಲ್ಲ ಲಿಪ್ಸ್ಟಿಕ್ ಎಲ್ಲ ಪಿಂಕ್ ಕಲರ್ ತರಲಿಲ್ಲ ನೀ?
ಇಲ್ಲ, ತಂದಿಲ್ಲ ಪ್ರೇಮ.
ಹೇಳೋದು ಕೇಳಿಲ್ಲಿ.
I shadow ಐತ್, ಪಿಂಕ್ ಕಲರ್ದ I shadow ಐತ್ ನೋಡಿ, ತಗೊಂಬಾ. ಇದನ್ನ ಹಚ್ಚಬಾರ್ದು, ಲಿಪ್ಸ್ಟಿಕ್ ಹಚ್ಚಬಾರ್ದು. ಬ್ರಷ್ ಅದ್ರಾಗ ಅದಾವ.
ಮೇಕಪ್ ನಾ ಮಾಡಕತ್ನೆ, ನೀ ಮಾಡ್ಕೊಳಕ ಏನೂ ಆಗಲ್ಲ, ಸುಮ್ಮರು.
ಬೇಡ.
ಆಯ್ತು, ಸುಮ್ಮನೆ ಇರು.
ಹ್ಮ್ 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 next.
ಫೌಂಡೇಶನ್ನು ಹಂಗೆ ಬಿಟ್ಟಿನಿ, ಎಲ್ಲ ಹಂಗೆ ಬಿಟ್ಬಿಟ್ಟು. ನೆಕ್ಸ್ಟ್ ನೆಕ್ಸ್ಟ್ I ಈಗ ಆಯ್ತಾ?
ಹ್ಞೂ ಹ್ಞೂ
ಲಿಪ್ಸ್ಟಿಕ್ ಹಚ್ಲೆ? I colour ಹಚ್ತೀನಿ.
ಹೆಂಗೆ ಮಾಡೈತೆ ಏನೋ ಹುಡುಗ ಅನಿಸ್ತ ಕಡೆ.
ನೀ ಕೆಟ್ಟ ಇದು ಅದಿ. ನಾ ಮಾಡ್ತಿರ್ತೀನಿ ಹೆಂಗೆ ನಾ ಮಾಡಕತ್ನ, ನನ್ನ ಇಷ್ಟ ಅದು, ನಾನು ಹೆಂಗಾರ ಮಾಡಲಿ.
ಹ್ಞೂ, ಹೌದಾ?
ಅದೇ ಕಡೆ. ಹ್ಞೂ ಗೈಸ್, ಒಂದು ಪ್ರಾಬ್ಲಮ್ ಏನಾಗ್ಬಿಟ್ಟೈತೆ ಅಂದ್ರೆ, ನಾನು ವಿಡಿಯೋನ ಆನ್ ಮಾಡಿ ಮೇಕಪ್ ಮಾಡಾಕತ್ತಿದ್ದೆ. ಆ ಟೈಮ್ ಒಳಗೆ ಒಂದು ಫೋನ್ ಬಂದ್ಬಿಟ್ಟೈತಿ. ಫೋನ್ ಬಂದು ನಾನು ಲಿಪ್ಟಿಕ್ ಎಲ್ಲ ಲಿಪ್ಟಿಕ್ ಹಚ್ಚೋದು ಆ ಟೈಮಿಗೆ ಫೋನ್ ಬಂದ್ಬಿಟ್ಟೈತಿ. ಲಿಪ್ಟಿಕ್ ಹಚ್ಚುವಾಗ ವಿಡಿಯೋ ಕಟ್ ಆಗೈತಿ. ಈ ಚಂದ ಹಚ್ಚಿನ ಲಿಪ್ಟಿಕ್ಕ ಮತ್ತು ಅಕ್ಕಿನೇ ಹಚ್ಕೊಂಡಾಳ ಅಂತ ಅನ್ನಕೋಬೇಡ್ರಿ. ಪ್ರಾಮಿಸ್ಗೂ ನಾನೇ ಹಚ್ಚಿನ ಲಿಪ್ಟಿಕ್ ಹೇಳ.
ಹ್ಞೂ, ಹೆಚ್ಚಾನ.
ಸುಮ್ಮನೆ ಇರ್ತಾವ.
ಡಬಲ್ ಲಿಪ್ಸ್ಟಿಕ್ ಹಚ್ಚನ, ಅದಕ್ಕೆ ಹಂಗೆ ಕಾಣಕತ್ತ.
ಮ್ಯಾಲೆ ಒಂದು ಡಾರ್ಕ್ ಶ್ಯಾಡೋ ಕೊಟ್ಟು ಒಳಗೊಂದು ಲೈಟ್ ಕೊಟ್ಟಿದ್ದೆ. ಅದು ಭಾರಿ ಹಚ್ಚಿದ್ದೆ. ವಿಡಿಯೋ ಕಟ್ಟಾಗಿ ಎಲ್ಲ ಹದಗೆಟ್ಟೈತಿ.
ಮೂಡ್ ಆಫ್ ಆಯಿತು, ಕಟ್ ಆಗಿಬಿಟ್ಟು.
ಇರಲಿ, ನಡಿತೈತಿ. ನೆಕ್ಸ್ಟ್ ಏನು ಹಚ್ಬೇಕು? I shadow ಅಲ್ಲ. ಕಂಪ್ನ್ಯಾಗ ಬಂದಿತ್ತಿದು ಅವಾಗಿನ ಇನ್ನೂ ಇಟ್ಕೊಂಡು ದೀಪ.
ಫಸ್ಟ್ ಐತಲ್ಲ,
ಏನು ನನಗೆ ಗೊತ್ತೇ ಇಲ್ಲ ನೋಡು.
ಎಲ್ಲದಕ್ಕೂ ಅದು ಒಂದೇ ಬಳಸ್ತೇನ.
ಹ್ಞೂ, ಅಂಬೆ ಏನಾರು ಆಡ್ತಿದ್ದ, ಕಣ್ಣಿಗೆ ಹೆಚ್ಚಿ ಕಾಜೆಲ್ಲ ಕೊಡ್ತಿದ್ಯಲ್ಲ ನೀ ಸ್ಮೈಲ, ನನ್ನಾಕಿ ನನ್ನಾಕಿ ಮನದಾಗ ನಟ್ಟಾಕಿ ಹೊಡೆದೇನ ಪಟ್ಟಾಕಿ.
ಅಲ್ಲಿ ಹಚ್ಚೋದು ಎಲ್ಲ ಪ್ರೇಮ ಅದು.
ಎಲ್ಲಮ್ಮ?
ಇಲ್ಲಿ ಕಾಣತ್ ನೋಡಿ, ಇಲ್ಲಿ ಇಲ್ಲಿ ಹಚ್ಬೇಕು.
ಅದ್ರಾಗ ಅಯ್ಯೋ, ನನಗೆ ಅಂಜಿಕೆ ಬರುತ್ತೆ. ಕಣ್ಣ ಕಣ್ಣಾಗ ಹಚ್ಚಿನಿ ಅಂದ್ರೆ ತಗೋತ.
ಸೌಕಾಸ ಒರ್ಸ್ಕೊ, ನೀ ಒರ್ಸ್, ನನಗೆ.
ಹ್ಞೂ,
ಹ್ಞೂ
ಹೋಗುತ್ತಿಲ್ಲ, ಹೊಂಟಿಲ್ಲ ಅದು.
ಹ್ಞೂ
ಮತ್ತೆ ಒಂದು ಯಾವ್ದಾರ ಲವ್ ಸಾಂಗ್ ಹಾಡು ಹಂಗೆ.
ಲವ್ ಸಾಂಗ ಅಮ್ಮ ಕಿವಿ ಕಿವಿ
ಏ ಅದೇ ಸಾಂಗ್ ಹಾಡಿಸ್. ಸಾರಿ ಸಾರಿ, ಇದು ಒಂದು ಸಾಂಗ್ ಹಾಡಿಸ್ತೀನಿ ಅಂತ ಹೇಳಿದ್ದೆ, ಸಾಂಗ್ ಹಾಡ್ಸಿಲ್ಲ. ಈಗ ಸಾಂಗ್ ಹಾಡ್ತಾನೆ. ಹ್ಞೂ, ಅದು ಸ್ವಲ್ಪ ಪೂರಾ ಭಾಳ ಆಡ್ಬೇಕು.
ಹಾಡಿದ್ನಲ್ಲ ಆಗಾಳೆ
ಹ್ಞೂ, ಹಾಡ ಸಾಂಗ್.
ನೋಡ್ರಿ, ಕಿವಿಯನ್ನ ಕಿವಿ
ನಾ ತೋರಿಸ್ನಲ್ಲಿ ಹೇಗೆ ಅಂತ ಹೋಗ್ಬೇಡ, ಆಮೇಲೆ ಎಲ್ಲ ತೋರಿಸ್ತೀನಿ. ನಡಿ
ಏನು ಹಾಕಾಕತ್ನಪ್ಪ.
ನಡಿ. ಈ ಕೈಯಾಗ ಇದು
ಹ್ಞೂ
Makeup Deepa complete. Hair style ಮಾಡ್ಕೊ. ಹೇರ್ ಸ್ಟೈಲ್ ಮಾಡ್ಕೊಂಡು ಫೈನಲ್ ತೋರ್ಸಮು.
ಹ್ಞೂ. ಈಗ ಇಲ್ಲ, ಫಸ್ಟ್ ತೋರಿಸ್ಬಿಡ, ಆಮೇಲೆ ಹೇರ್ ಸ್ಟೈಲ್ ಮಾಡ್ಕೋತೀನಿ.
ಹ್ಞೂ, ಇಲ್ಲ, ಪೂರಾ ಹೇರ್ ಸ್ಟೈಲ್ ಮಾಡ್ಕೋ. ಒಂದು ಸ್ವಲ್ಪ ಬ್ಲಷ್ ಏನೋ ಜಾಸ್ತಿ ಆಗೈತಿ, ಕಾಜಲ್ ಒಂದು ಸ್ವಲ್ಪ ಕರ್ರಾಗ ದೇವಿನ ಗತೆ ಕಾಣಾಕತ್ತಿ.
ನಾ ಅದಕ್ಕೆ ಹೇಳ್ದೆ ನನಗೆ ಕಾಜಲ್ ಚಂದ ಕಾಣಂಗಿಲ್ಲ ನನಗೆ.
ಏನಂತ ಹೇಳೋದು? ಒಂದು ಸ್ವಲ್ಪ
ಇಲ್ಲಿ ಕಪ್ಪದಾವಲ್ಲ ನಾನು ಕಣ್ಣು, ಅದಕ್ಕೆ ಅದು ಚಂದ ಕಾಣಂಗಿಲ್ಲ.
ಲಿಪ್ಸ್ಟಿಕ್ ಜಾಸ್ತಿ ಡಾರ್ಕ್ ಆಗೈತಿ. ಇರಲಿ, ಇದು ಮಾಡ್ಕೊ, ಹೇರ್ ಸ್ಟೈಲ್ ಮಾಡ್ಕೊ. ಎಲ್ಲ ಚಲೋ ಆಗೈತೆ ನನಗೆ. ಅದು ಒಂದು ಸ್ವಲ್ಪ ಇದು ಡಾರ್ಕ್ ಕಾಣಕತ್ತೈತಿ, ಅದಕ್ಕೆ ಪಾಪುದು ಇದು ಒರ್ಸೋದು ತೊಗೊಂಡು ಕ್ಲೀನ್ ಮಾಡೋ ಅದನ್ನು.
ವೈಪ್ಸ್.
ನೋಡ್ರಿ, ವರ್ಷಿನಿ ಈಗ ಹೆಂಗೆ ಕಾಣಕತ್ತೈತಿ.
ಎಕಡೆ ವರ್ಷದ ಕಣ್ಣು ಉರಿಯಾಕತ್ತಾವ.
ಇಲ್ಲ, ಏನಾಗಲ್ಲ. ಹಾಂ, ಸ್ಟಾರ್ಟ್. ಹಾಂ, ಹೇರ್ ಸ್ಟೈಲ್ ಮಾಡ್ಕೊ.
ಏನು ಸ್ಟಾರ್ಟ್?
ಹೇರ್ ಸ್ಟೈಲ್ ಮಾಡ್ಕೊ ಜಲ್ದಿ.
ಹೆಂಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ?
ನಾ ಹೇಳ್ತೀನಿ ತಡಿ. ಅಲ್ಲಿ ಫೈನಲ್ ಲುಕ್ಕನ್ನು ನೋಡಿ. ಇಲ್ಲೊಂದು ವಾಕ್ ಮಾಡಿಸು, ಹಿಂಗೊಂದು ವಾಕ್ ಮಾಡಿಸ್ತೀನಿ ನೋಡ್ರಿ ಹೆಂಗೆ ರೆಡಿ ಮಾಡಿನಂತ.
ಹಿಂಗೆ ತಲೆ ಹಿಕ್ಕೊಂಡಾನೆ ಹಿಂಗೆ ಇಕ್ಕೊಂಡಿ ನಾನು.
ನಾ ಹೆಂಗೆ ಇಕ್ಕೊಂಡಿ ನಂಗೆ ಇಕ್ಕೊಂಡ.
ಹಂಗೆ ಇಕ್ಕೊಂಡ್ ತಲೆ ಹಿಕ್ಕೊಂಡ್ರು ಇಲ್ಲ, ಬರೀ ಹಿಂಗೆ ಹಾಕೊಂಡು ಕ್ಲಿಪ್ ಹಾಕೊಂಡಿನಿ ಅಷ್ಟೇ.
ಆಯ್ತು. ಹ್ಞೂ, ಈಗ ಎಲ್ಲ ಫೈನಲ್ ಆಯಿತು. ಸ್ಲಿಪ್ಪರ್ಸ್ ಒಂದು ಬೇಕಲ್ಲ ವಾಕ್ ಮಾಡೋಕೆ, ಅದಕ್ಕೆ ಸ್ಲಿಪ್ಪರ್ಸ್ ಎಷ್ಟು ತುಂಬಿ ನೋಡ್ರಿ ಒಳಗೆ ಕಾಣುತ್ತಾನೆ.
ಎಲ್ಲಿ?
ಈಗ ಕಾಣುತ್ತೆ. ತೆಗೀದೇನು ತೋರು ಇಷ್ಟೇ.
ಈ ಮನಿದು ಎರಡು ಮನಿದು, ಇದು ತಳಗಿನ ಮನೆಯವ್ರದ್ದು, ಇದು ನಮ್ದು.
ಹ್ಞೂ, ಹಾಂ, ಸಾವಕಾಶ. ಇದ್ದಾಗ ತಂದಿದ್ದೆ ದೀಪಾಗಿ ಚಪ್ಪಲ್. ಓಕೆ, ಬನ್ನಿ ಮೇಡಮ್, ಬನ್ನಿ ಮೇಡಮ್. ಟಾ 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 ಟಾ.
ಒಂಚೂರು ಗೇಟ್ ತೆಗಿತೀರಾ?
ಆಯ್ತು, ಬರಲಿ. ಹಾಂ.
ಓವರ್ ಆ್ಯಕ್ಟಿಂಗ್ ಮಾಡಿ.
ಹಾಂ, ನೀ ನಾರ್ಮಲಾಗಿ ಮಾಡಿದ್ರೆ ಮಂದಿಗೆ ಓವರ್ ಆ್ಯಕ್ಟಿಂಗ್ ಅನ್ಸುತ್ತೆ.
ಹಾಂ, ಹೌದು.
ಓವರ್ ಆ್ಯಕ್ಟಿಂಗ್ ಮಾಡಿದೆ ಅಂದ್ರೆ ಹೆಂಗೆ ಅನ್ಸುತ್ತ ನೀನು? ಹ್ಞೂ ಹ್ಞೂ ಒಂದು ಸ್ವಲ್ಪ ಜನ ದೀಪಾಗ ಓವರ್ ಆ್ಯಕ್ಟಿಂಗ್ ಅಂತ ಕಮೆಂಟ್ ಹಾಕ್ತಾರೆ. ಆಕಿ ಇರೋದೇ ಹಂಗೆ, ಸಣ್ಣ ಹುಡುಗಿ ಥರ ಅದಲ್ಲ.
ಬರ್ಲಾ?
ಹಾಕ್ರಿ, ನೋ ಪ್ರಾಬ್ಲಮ್. ಹಾಂ, ತಡಿ, ಒಂದು ಲುಕ್ ತೋರಿಸ್ತೀನಿ ಅಲ್ಲಿಂದಾನೆ.
ಇವು ಅಡ್ಡದಾವಲ್ಲ, ಅದಕ್ಕೆ ಮ್ಯಾಗ ಹೋಗಲಿ.
ಇಲ್ಲ, ಹಾಂ, ಒಂದು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡಲ್ಲೇ ನಿಂತಲ್ಲಿ. ಓವರ್ ಆ್ಯಕ್ಟಿಂಗ್ ಏನಿದು? ಹಾಂ, ಹೌದು. ಏನು ಮಾಡಕತ್ತೀವಿ ನಾವು? ಶೂಟ್ ಮಾಡ. ಹಾಂ, ಬಾಯ್.
ಬರ್ಲಾ?
ಹ್ಞೂ, ತಳುಕು ಬೆಳಕಿನ ಆಳೂರಲ್ಲಿ ಟೆಣಕ್ಕ ಟೆಣ ಟ್ಯಾವ್ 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 ಡ್ಯಾವ್ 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 ಡೆ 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 ಡ್ಯಾವ್ ಡ್ಯಾವ್. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತ ನಾನು. ಹೆಂಗೆ ಡ್ಯಾನ್ಸ್ ಮಾಡಿ ಏನ್ರಿ ಡ್ಯಾನ್ಸ್ ಮಾಡಿ ಒಂದು ರೀಲ್ಸ್ ಮಾಡು, ಒಂದು ಸಾಂಗ್ ಆಡ್ಕೋತ ರೀಲ್ಸ್ ಮಾಡಿಬಿಡು. ಸಾಂಗ್ನೂ ಆಗುತ್ತೆ, ರೀಲ್ಸು ಆಗುತ್ತೆ.
ಹ್ಞೂ.
ಹಾಂ, ಯಾವ್ದು ಆಡ್ತಿ? ಗೈಸ್ ನೋಡ್ರಿ, ದಯವಿಟ್ಟು ನನ್ನ ಈ ಔಟ್ಫಿಟ್ಕ ಮೇಕಪ್ಕ ರೇಟಿಂಗ್ ಕೊಡ್ರಿ. ಕಷ್ಟಪಟ್ಟು ಮಾಡೀನಿ.
ಎಷ್ಟು ಕೊಡ್ತೀರಿ? 10ಕ್ಕೆ ಎಷ್ಟು ಕೊಡ್ತೀರಿ?
10 10ಕ್ಕೆ ಎಷ್ಟು ಕೊಡ್ತೀರಿ ಕೊಡ್ರಿ. ಇಷ್ಟು ಕಷ್ಟಪಟ್ಟು ನೋಡ್ರಿ, ಮೇಕಪ್ ಈ ಥರ ಮಾಡೀನಿ ಫಸ್ಟ್ ಟೈಮ್.
ಕಮೆಂಟ್ ಮಾಡಿ.
ಡ್ರೆಸ್ ಎಲ್ಲ ನಾನೇ ಸೆಲೆಕ್ಟ್ ಮಾಡೀನಿ.
ನನಗೆ ಮಾಡ್ಕೊಳಕ್ ಬರಂಗಿಲ್ಲ.
ಹ್ಞೂ, ಹೋಗು.
ಹಾಂ,
ಹಾಂ, ಇದು ಕೂದಲ ಹಿಂದೆ ಹಿಂದಾಕೋ ನೋಡಮ್ಮ. ಇದೊಂದು ಇದು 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 ಇದು. ಹ್ಞೂ, ಇರಲ್ಲ, ಹಾಗೆ ಇರಲಿ. ಹ್ಞೂ, ಹೋಗು.
ಇದೆ.
ಹ್ಞೂ, ಇರ್ಲಿ, ಹೋಗು. ಸ್ಟಾರ್ಟ್.
ಯಾವ್ದು?
ಯಾವ್ದಾರ.
ಯಾವ್ದಂದ್ರ
ಸಾಂಗ್ ಆಡ್ಕೋ ದೀಪ ಡ್ಯಾನ್ಸ್ ಮಾಡ್ದ. ಡ್ಯಾನ್ಸ್ ಮಾಡ್ಬೇಕಾ ನೀ? ಸುಮ್ಮ ಹಿಂಗೆ ಹಿಂಗೆ ಮಾಡಿದ್ರಲ್ಲ, ಒಂದು ಸ್ವಲ್ಪ ಮಾಡ್ಬೇಕು.
ಹಾ, ಹಂಗೆಪ್ಪ ಆ್ಯಕ್ಟಿಂಗ್ ಅದು ಡ್ಯಾನ್ಸ್ ಮಾಡಂತ.
ಸರಿ, ಇನ್ನು ಸರಿ ಸ್ವಲ್ಪ ಸ್ಟಾರ್ಟ್. ಹಾಂ, ಯಾರೂ ನೋಡಲ್ಲ.
ಯಾರು ನೋಡತ್ತಾರ?
ಹಾಂ, ಸ್ಟಾರ್ಟ್. ಹಾಂ, ಕ್ಯಾಮ್ರಾ ಆ್ಯಕ್ಷನ್.
ಕಣ್ಣಲ್ಲಿ ಮುಚ್ಚಿಡಲ, ನನ್ನಲಿ ಬಚ್ಚಿಡಲ, ಹೇಗಪ್ಪ ಕಾಪಾಡಲಿ ಚಿನ್ನದಂತ ಹುಡುಗ ನನ್ನನು, ನನ್ನ ಭಾಗ ಇವನು, ಗೊತ್ತೇನು ನಂದೇ ದೃಷ್ಟಿ ಏನು. ನಿನಗೆ ಡೆಡಿಕೇಟ್ ಇದು ಸಾಂಗ್, ಸೂಟ್ ಆಗತ್ತೆ ನಿನಗೆ.
ಹ್ಞೂ, ಸೂಟ್ ಆಗತ್ತೆ. ಓಕೆ, ಇನ್ನೊಂದು ಸ್ವಲ್ಪ ಏನರ ಸಾಂಗ್ ಇನ್ನೊಂದು ಸ್ವಲ್ಪ ದೊಡ್ಡ ಲೆಂತ್ ಇರ್ಬೇಕು, ಸಣ್ಣದಾಯ್ತು ಸಾಂಗ್.
ದಿನಾನು ಇವನ ಕನಸೆ ಬಂದ್ರೇನು ಮಾಡಲಿ, ಅಲ್ಲೂನು ಇವನ ಸ್ಪರ್ಶ ಸುಖವ ಹೇಗೆ ತಾಳಲಿ.
ಓ ಚಿನ್ನ ಬೇಡ, ನಾ ಆಡಿದ್ರೆ ಸರಿ ಇರಲ್ಲ ವಾಯ್ಸ್.
ಇಬ್ರು ಮಾಡಮು ಬಾರ.
ಹ್ಞೂ, ಎಲ್ಲ ಬಿಡು. ಓಕೆ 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 ಗೈಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡುಮು. ನೋಡ್ರಿ, ದೀಪಾ ಔಟ್ಫಿಟ್ ಈ ಥರ ರೆಡಿ ಮಾಡಿ ನೋಡಿದ್ರಿ. ಹೋಪ್ ನೀವು ಈ ಲಾಗ್ನ ಎಂಜಾಯ್ ಮಾಡಿರ್ತೀರಿ, ಇಷ್ಟ ಆಗಿರುತ್ತಂತ ಅನ್ಕೋತೀವಿ. ಹೆಂಗಾಗಿತ್ತು ಗೊತ್ತಿಲ್ಲ. ನೆಕ್ಸ್ಟ್ ಲಾಗ್ ಒಳಗೆ ಇದಕ್ಕಿನ್ನ ಮಜಾ, ಇದಕ್ಕಿನ್ನ ಎಂಟರ್ಟೈನ್ ತೊಗೊಂಡು ನಾವು ಬರ್ತೀವಿ ನಿಮ್ಮ ಜೊತೆ.
ಇದ್ರಾಗ ಜಾಸ್ತಿ ಎಂಟರ್ಟೈನ್ ಇರಲಿಲ್ಲ, ಹೊಟ್ಟೆಗೆ ಹಾಕೋರಿ.
ನೆಕ್ಸ್ಟ್ ಲಾಗ್ ಒಳಗೆ ಪಕ್ಕಾ ಶೋರ್ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀವಿ.
ಇವ್ರ ಮೇಕಪ್ಗೆ ಎಷ್ಟಂತ ಮಾರ್ಕ್ಸ್ ಕೊಡ್ರಿ.
ರೇಟಿಂಗ್ ಕೊಡ್ರಿ. ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. Subscribe ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು.
ಸಿಗು,
ಏನರ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. Bye
bye bye
bye
bye. ಸಾಕು ಬಿಡು.
bye guys.